ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಪ್ರತಿಯೊಬ್ಬ ನೌಕರರು ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರ ಸಂಬಳಕ್ಕೆ ಸಂಬಂಧಿಸಿದಂತೆ, ಅಂದರೆ ಸಂಬಳ ಬಾಕಿ, salary ಅರಿಯರ್ಸಿಗೆ ಸಂಬಂಧಿಸಿದಂತೆ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಬಾಕಿ ಇರುವಂತಹ ಎಲ್ಲ ವೇತನ ಹಾಗೂ ಭತ್ಯೆಗಳ ಪಾವತಿಯ ಬಗ್ಗೆ ಕರ್ನಾಟಕ ಸರ್ಕಾರ ಹೊರಡಿಸಿರುವಂಥ ಒಂದು ಸುತ್ತೋಲೆಯನ್ನು ನಿಮಗಾಗಿ ತಂದಿದ್ದೀನಿ. ಈ ಸುತ್ತೋಲೆಯಲ್ಲಿ ಏನೇನು ಅಂಶಗಳಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಕೊನೆಯೇ ಇಲ್ಲ ಅಂತ ಹೇಳ್ಬೋದು. ಸರ್ಕಾರಿ ನೌಕರರು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೂ ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಸರ್ಕಾರಿ ನೌಕರರ ಸಂಬಳಗಳನ್ನು, ಅರಿಯರ್ಸ್ಗಳನ್ನು ನಿಲ್ಲಿಸುವಂಥ ಕೆಲಸಗಳು ಆಗ್ತಾ ಇರುತ್ತೆ. ಸಣ್ಣ ಪುಟ್ಟ ಕಾರಣಗಳಿಗೂ ಅವರ ಅರಿಯರ್ಸು ಸಂಬಳಗಳನ್ನು ನಿಲ್ಲಿಸಿ ಆ ಅರಿಯರ್ಸ್ ಮಾಡಿಸ್ಕೊಳ್ಳೋಕ್ಕೆ ವರ್ಷಾನುಗಟ್ಟಲೆ, ಕೆಲವೊಂದು ಸಲ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷಗಳಾದರೂ ಕೂಡ ನಮ್ಮ salary ಅರಿಯರ್ಸ್ ಇರ್ಬೋದು, ಡಿ ಎ ಅರಿಯರ್ಸ್ ಇರ್ಬೋದು, ಹೆಚ್ ಆರ್ ಎ, ಪ್ರತಿಯೊಂದು ಅರಿಯರ್ಸ್ಗಳ ಮಾಡ್ಕೊಳ್ಳೋಕ್ಕೆ ನಾವು ಕಚೇರಿಗಳನ್ನು ಅಲೆಯುವಂಥ ಸಮಯ ತುಂಬ ಇದೆ. ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಯಾರೂ ಸ್ಪಂದಿಸುತ್ತಾ ಇಲ್ಲ. ಈ ಸರ್ಕಾರಿ ನೌಕರರಿಗೆ ಏನು ಹಿಂದಿನ ವರ್ಷಗಳಲ್ಲಿ ಬಾಕಿ ಇದ್ದಂಥ salary, ಇತರೆ ಭತ್ಯೆಗಳ ಅರಿಯರ್ಸ್ ಮಾಡ್ಕೊಳ್ಳೋಕ್ಕಾಗಿ ಒಂದು ಶುಭ ಸುದ್ದಿಯನ್ನು ಸರ್ಕಾರ ನೀಡಿದೆ. ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ ಆಗಿದೆ, ಹಿಂದಿನ ವರ್ಷ ಅಥವಾ ಅದಕ್ಕಿಂತ ಹಿಂದಿನ ವರ್ಷ ಯಾವುದಾದ್ರೂ ನೌಕರರ ಸಂಬಳಗಳು, ಭತ್ಯೆಗಳು ಬಾಕಿ ಇದ್ದರೆ ಅದನ್ನು ಪಾವತಿ ಮಾಡೋದ್ರ ಬಗ್ಗೆ ಪ್ರಸ್ತಾವನೆಯನ್ನು ಖಜಾನೆ ಇಲಾಖೆಗೆ ಸಲ್ಲಿಸುವ ಮಾರ್ಗಸೂಚಿಯನ್ನು ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ ಆಗಿದೆ ಏನಂದರೆ, ವಿನಾಕಾರಣ ಯಾರ್ದಾದ್ರೂ ವೇತನ ಹಾಗೂ ಭತ್ಯೆಗಳನ್ನು ಸಕಾರಣವಿಲ್ಲದೆ ಪ್ರಸ್ತಾವನೆಯನ್ನು ಕಳಿಸೋ ಹಾಗಿಲ್ಲ. ಯಾವ ಕಾರಣಕ್ಕಾಗಿ ಇವರ ಭತ್ಯೆ ಹಾಗೂ salary ಯನ್ನು ತಡೆ ಹಿಡಿಯಲಾಗಿತ್ತು, ಅದನ್ನು ಈಗ ಮಾಡ್ಕೊಳ್ಳೋಕ್ಕೆ ರೀಸನ್ನನ್ನು ನಮೂದು ಮಾಡಿ ಅಧಿಕಾರಿ ಹಾಗೂ ಸಿಬ್ಬಂದಿವಾರು ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಯಾವುದೇ ಸಕಾರಣವಿಲ್ಲದೆ ಸಲ್ಲಿಸಿದಂಥ ಪ್ರಸ್ತಾವನೆ ಕಳಿಸಿದರೆ ಬಟವಾಡೆ ಅಧಿಕಾರಿ ಹಾಗೂ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗತ್ತೆ. ಯಾವುದೇ ವಿನಾಕಾರಣ ಸಂಬಳವನ್ನು ನಿಲ್ಲಿಸೋ ಹಾಗಿಲ್ಲ ಅಂತ ಹೇಳಿ ಈ ಸುತ್ತೋಲೆಯ ಸಾರಾಂಶ. ಸ್ನೇಹಿತರೆ, ತುಂಬ ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಸರ್ಕಾರಿ ನೌಕರರಿಗೆ ವಿನಾಕಾರಣ ಯಾವುದೋ ಶಿಸ್ತಿನ ಕ್ರಮ ಅಥವಾ ಚಾರ್ಜ್ ಮೆಮೊ ಇರ್ಬೋದು, ಏನೋ ಒಂದು ಕಾರಣ ಹೇಳಿ ನಮ್ಮ ಸಂಬಳ ಭತ್ಯೆಗಳನ್ನು ನಿಲ್ಲಿಸುವಂಥ ಪ್ರಯತ್ನಗಳಾಗಿರುತ್ತೆ. ಅದರಲ್ಲಿ ಇಂಕ್ರಿಮೆಂಟು ಭತ್ಯೆಗಳಿರ್ಬೋದು, ಪ್ರಮೋಷನ್ ಇಂಕ್ರಿಮೆಂಟ್ಗಳಿರ್ಬೋದು, ಹೆಚ್ ಆರ್ ಎ ಇರ್ಬೋದು, ಪ್ರತಿಯೊಂದನ್ನು ನಿಲ್ಲಿಸುವಂಥ ಕೆಲಸಗಳಾಗ್ತವೆ. ನಮಗೆ ಸಂಬಳ ಕೊಡೋದು ಲೇಟ್ ಆದರೂ ಚಿಂತೆ ಇಲ್ಲ, ನಮಗಿಂದ ಕಟ್ಟಾಗಬೇಕಾಗಿರೋದು ಮತ್ತು ನಿಲ್ಲಿಸ್ಬೇಕಾಗಿರೋದನ್ನು ಆದಷ್ಟು ಶೀಘ್ರದಲ್ಲೇ. ಕೆಲವೊಂದು ಅಧಿಕಾರಿಗಳಿರ್ತಾರೆ, ಯಾವುದಾದ್ರೂ ಕಟ್ಟಿಂಗ್ ಮಾಡೋದಾದರೆ ಇಮ್ಮಿಡಿಯೇಟಾಗಿ ಮಾಡ್ತಾರೆ, ಅದನ್ನೇ ನಮಗೆ ಸೇರಿಸ್ಬೇಕು ಅಂದಾಗ ಬಹಳ ಸಮಯ ಇದು ಮಾಡ್ತಾರೆ. ನಾವು ಕಚೇರಿಗಳಿಗೆ ಅಲ್ದು ಅಲ್ದು ಸಾಕಾಗತ್ತೆ. ಕಚೇರಿಗಳಿಗೆ ಎಷ್ಟು ರಿಕ್ವಿಷನ್ಗಳನ್ನು ಕೊಟ್ಟರೂ ಕೂಡ ನಮ್ಮ ಸಂಬಳಗಳು ಭತ್ಯೆಗಳು ಆಗೋದಿಲ್ಲ. ಸಾರ್ವಜನಿಕರಿಗೆ ಸಲ್ಲಿಸಿದಂಥ ಮಾಹಿತಿಗಳನ್ನು ಯಾವ ರೀತಿಯಲ್ಲಿ ಸಕಾಲ ವ್ಯಾಪ್ತಿಯಲ್ಲಿ ತರ್ತಾರೋ ಅದೇ ರೀತಿ ಸರ್ಕಾರಿ ನೌಕರರು ತಮ್ಮ ಕೆಲಸಗಳ ಕಾರ್ಯಗಳಿಗೆ ಸಲ್ಲಿಸುವಂಥ ಮನವಿಯನ್ನು ಕೂಡ ಸಕಾಲ ವ್ಯಾಪ್ತಿಗೆ ತರಬೇಕು. ಇಷ್ಟು ದಿನ ಅಂತ ಹೇಳಿ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಬೇಕು. ಈ ಟೈಮಿಂಗ್ಸ್ ಒಳಗೆ ನಮಗೆ ಬರುವಂಥ ಭತ್ಯೆಗಳು, ಸಂಬಳಗಳನ್ನು ಕೊಡುವಂಥ ವ್ಯವಸ್ಥೆಗಳನ್ನು ತರುವಂಥ ವ್ಯವಸ್ಥೆ ಮಾಡಬೇಕು. ಸಾರ್ವಜನಿಕರಿಗೆ ಯಾವ ರೀತಿ ವ್ಯವಸ್ಥೆ ಇದೆ, ಇಷ್ಟು ದಿನದಲ್ಲೇ ಸಕಾಲದಲ್ಲಿ ಕೆಲಸ ಮಾಡಿಕೊಡ್ಬೇಕು ಅನ್ನೋ ನಿಯಮ ಇದೆ. ಅದೇ ನಿಯಮವನ್ನು ಸರ್ಕಾರಿ ನೌಕರರಿಗೂ ಕೂಡ ತರಬೇಕು. ತನ್ನ ತಪ್ಪಲ್ಲದಿದ್ದರೂ ಕೂಡ ವಿನಾಕಾರಣ ಸಂಬಳ ಹಾಗೂ ಭತ್ಯೆಗಳು ನಿಲ್ಲಿಸಿದಾಗ ತುಂಬ ಬೇಜಾರಾಗತ್ತೆ, ತುಂಬ ಮಾನಸಿಕ ಕಿರಿಕಿರಿ ಆಗತ್ತೆ. ಇದನ್ನು ತಪ್ಪಿಸೋ ಉದ್ದೇಶಕ್ಕಾಗಿ ಸಕಾರಣ ಇದ್ದರೆ ನಿಲ್ಲಿಸಲಿ, ಸಕಾರಣ ಇಲ್ಲದೇ ವಿನಾಕಾರಣ ನಿಲ್ಲಿಸೋ ಅಂಥ ವ್ಯವಸ್ಥೆಗಳಾಗಬಾರ್ದು. ಯಾರ್ಯಾರು ಸರ್ಕಾರಿ ನೌಕರರ ಹಿಂದಿನ ವರ್ಷ ಅಥವಾ ಅದಕ್ಕಿಂತ ಹಿಂದಿನ ವರ್ಷ ಸಂಬಳ ಭತ್ಯೆಗಳು ಬಾಕಿ ಇದೆ, ಆ ಬಾಕಿ ಇರುವಂಥ ಭತ್ಯೆಗಳು ಸಂಬಳಗಳಿಗೆ ಈ ಸುತ್ತೋಲೆಯಲ್ಲಿ ಇರುವಂಥ ಅಂಶಗಳಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ರಿಕ್ವಿಷನನ್ನು ಕಳಿಸಿ, ನಿಮ್ಮ ಅರಿಯರ್ಸು salary ಯನ್ನು ಮಾಡ್ಕೊಳ್ಳಿ. ಮಾಡಿಕೊಡಲಿಲ್ಲ ಅಂದರೆ ಸಕಾರಣ ಕೇಳಿ ಹಿಂಬರವನ್ನು ನೀಡಿ ಅಂತ ಹೇಳಿ ನಿಮ್ಮ ಮನವಿಯಲ್ಲಿ ಸಲ್ಲಿಕೆ ಮಾಡಿ. ಆದಷ್ಟು ಶೀಘ್ರದಲ್ಲೇ ಸರ್ಕಾರಿ ನೌಕರರು ಸಲ್ಲಿಸುವಂಥ ಮನವಿಗಳಿಗೆ ಸಕಾಲ ವ್ಯಾಪ್ತಿಗೆ ಸೇರಿಸುವಂಥ ಕಾಲ ಬರಲಿ ಅಂತ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್.